ನಿಮ್ಮ ಎಮ್ ಎಲ್ ಎಗಳದೆಲ್ಲ ನೂರ ಮೂವತ್ತಾರು ಜನ ಇದಾರಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಅಧಿವೇಶನ ನಿಮ್ಮ ಕಾಂಗ್ರೆಸ್ ಫಂಡನ್ನ ಅದಕ್ಕೆ ಇನ್ವೆಸ್ಟ್ ಮಾಡಿ ಮಾಡ್ರಿ. ಈ ಜನರ ಟ್ಯಾಕ್ಸ್ ತೆರಿಗೆಯಿಂದ ದುಡ್ಡು ತಗೊಂಡು ನೀವು ಕೇಂದ್ರ ಸರ್ಕಾರನ ಬೈಯಕ್ಕೆ ಮಾಡಿದ್ರೆ ಇದು ಪ್ರಜಾಪ್ರಭುತ್ವದ ವಿರೋಧವಾದಂಥ ಒಂದು ನಡವಳಿಕೆ.
ಸರ್, ಕುಮಾರಸ್ವಾಮಿ ಅವರ ಒಂದು ಗಂಭೀರ ಆರೋಪ, Siddaramaiah ಅವರು ಲೀಸ್ ಬೇಸ್ ಸಿ ಎಂ ಅಂತ, ಅಂದ್ರೆ ಲೀಸಲ್ಲಿರುವಂಥ Siddaramaiah ಸಿ ಎಂ.
ಮುಖ್ಯಮಂತ್ರಿ ರಾಜ್ಯದ
ಅದು ಲೀಸ್ ಅಂತಲ್ಲ, ಲೀಸ್ ಬೇಸ್ ಅಂತಲ್ಲ, ಪಕ್ಕಾ ಲೀಸ್ ಅಗ್ರಿಮೆಂಟ್ ಇದು. ಲೀಸ್ ಅಲ್ಲ, ಪಕ್ಕಾ ಲೀಸ್ ಅಗ್ರಿಮೆಂಟ್ ಇದು. Agreement, lease agreement, registered agreement ಇದು ಲೀಸ್. ಅದು ಲೀಸ್ ಎನಿ ಟೈಮ್ ಕ್ಯಾನ್ಸಲ್ ಆಗ್ಬೋದು, ಎನಿ ಟೈಮ್ ರಿನ್ಯೂವಲ್ ಆಗ್ಬೋದು. ಆದ್ರಿಂದ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ it is lease ಅಂತ. ಪದೇ ಪದೇ ಅವರೇ ಹೇಳ್ತಾ ಇದ್ದಾರಲ್ಲ, Siddaramaiah ನವರು ಏನು ಹೇಳ್ತಾ ಇದ್ದಾರೆ, ಅವರು ಕೇಂದ್ರ ರಾಹುಲ್ ಗಾಂಧಿ ಎಲ್ಲಿವರೆಗೂ ಹೇಳ್ತಾರೆ ಅಲ್ಲಿವರೆಗೂ ಇರ್ತೀನಿ ಅಂತಾರೆ. ಮನೆ ಓನರು ಈಗ ಮನೇನ ಲೀಸ್ ಕೊಟ್ಟಿದ್ರೆ ಮನೆ ಓನರ್ ಎಷ್ಟು ದಿನ ಇರುವಂತಾನೆ ಅಷ್ಟು ದಿನ ಇರ್ಬೇಕು ಲೀಸಲ್ಲಿ. ಲೀಸ್ ಪೀರಿಯಡ್ ಮೇಲೆ ಹೋಗ್ಬೇಕು. ಈಗ DK Shivakumar ಏನು ಹೇಳ್ತಾವನೆ, ಮನೆ ಖಾಲಿ ಮಾಡು, ನಿಂದು ಲೀಸ್ ಪೀರಿಯಡ್ ಮುಗ್ದಿದೆ, ನಾನು ಬರ್ತೀನಿ ಮನೆಗೆ ಅಂತ ಹೇಳ್ತಾವ್ರೆ. ಹಾಂ ಹಾಂ ಈಗ ಆಯಿತು, ನಿಂದು ಲೀಸ್, ನಿನಗೇನು ಲೀಸ್ ಕೊಟ್ಟಿದ್ರು ರಾಹುಲ್ ಗಾಂಧಿ ಎಷ್ಟು ಲೀಸ್ ಕೊಟ್ಟಿದ್ರು, ಆ ಲೀಸ್ ಅವಧಿ ಮುಗ್ದೋಯ್ತಪ್ಪ, ನನಗಿವಾಗ ಲೀಸ್ ಅವಧಿ ಕೊಟ್ಟಿದ್ದಾರೆ ಎರಡೂವರೆ ವರ್ಷ, ಬಿಟ್ಕೊಡು ಅಂತ ಮನೆ ಕೇಳ್ತಾ ಇದ್ದಾನೆ ಅಷ್ಟೇ.
ರೆಂಟಲ್ಲಿ ಇರೋರು ಯಾರು
ಇಲ್ಲಿ ಪಕ್ಕಾ ಇದು ಲೀಸು, ಇದು ಲೀಸ್ ಆಗಿರುವಂಥ ಅಗ್ರಿಮೆಂಟ್ ಪ್ರಕಾರ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಇದು ಈ ಸರ್ಕಾರ ಈ ಕೇಂದ್ರದಲ್ಲಿ ನಮ್ಮ ಜನರಲ್ ಸೆಕ್ರೆಟರಿ ಇದ್ದಾರಲ್ಲ ಕೇರಳ, ವೇಣುಗೋಪಾಲ್ ವೇಣುಗೋಪಾಲ್ ಇದಕ್ಕೆ ಡ ಅವರೇ ಒಂದು ರೀತಿ ಸೂಪರ್ ಸಿ ಎಂ, ಅವ್ರದೇ ಡೈರೆಕ್ಷನ್ನು, ಅವರೇ ಪ್ರೊಡ್ಯೂಸರು, ಎಲ್ಲ ಅವರೇ.
ವೇಣುಗೋಪಾಲ್.
ಅವ್ರು ಹೇಳ್ದಂಗೆ ನಡೆಯುವಂಥದ್ದು ಕಾಂಗ್ರೆಸ್. ಇಲ್ಲೇನೂ ಇಲ್ಲ. ಯಾಕಂದ್ರೆ ಲೀಸ್ ಬೇಸಲ್ಲಿ ಇರೋದ್ರಿಂದ ಇವ್ರಿಗೆ ಅಧಿಕಾರನೇ ಇಲ್ಲ, ಇವ್ರಿಗೆ ರೈಟ್ಸೇ ಇಲ್ಲ.
ಕೇರಳ ಹೇಳಿದ ಕೂಡಲೇ ಸರ್, ಕೇರಳದಲ್ಲಿ ಅವರು ವೇಣುಗೋಪಾಲ್ ಹೇಳಿದ ಕೂಡಲೇ ಇಲ್ಲಿ ಕೋಗಿಲೆ ವಿಚಾರವಾಗಿ ಸರ್ಕಾರ ಕ್ರಮ ವಹಿಸಿತು. ಈಗ ಅಲ್ಲಿ Malyalam ಕಡ್ಡಾಯ ಮಾಡಿದ ಸಂದರ್ಭದಲ್ಲಿ ವೇಣುಗೋಪಾಲ್ ಇನ್ನೂ ಕೂಡ ಮಾತಾಡಿಲ್ಲ. ವೇಣುಗೋಪಾಲ್ ಅವ್ರಿಗೆ ಮುಖ್ಯಮಂತ್ರಿಗಳು ಹೇಳ್ಬೋದಾಗಿತ್ತಲ್ಲ ಸರ್, ಅಲ್ಲೂ ಕೂಡ ಮಾತಾಡಿ ಕೇರಳ ಸರ್ಕಾರ.
ಊನಪ್ಪ, ಈ ಕೋಗಿಲೆಯಲ್ಲಿ ಆ ವೇಣುಗೋಪಾಲ್ ಕೋ ಕೋಗಿಲೆ ಕೂಗಿದ ತಕ್ಷಣನೇ ಇಲ್ಲೆಲ್ಲ ಡಾಕ್ಯುಮೆಂಟ್ ಎಲ್ಲ ಚೇಂಜ್ ಆಯಿತು.
ಹ್ಮ್
ಇಲ್ಲಿ ಕನ್ನಡದ ವಿಚಾರ ಬಂದಾಗ ಕೇರಳದಲ್ಲಿ ಆ ಕೋಗಿಲೆ ಕೂಗ್ಲೇ ಇಲ್ಲ. ಆ ಡೆಲ್ಲಿಯಲ್ಲೇ ಸ್ಟಕ್ ಆಗ್ಬಿಟ್ಟೈತೆ, ಕೇರಳದಲ್ಲೇ ಸ್ಟಕ್ ಆಗ್ಬಿಟ್ಟೈತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಕೂಗಪ್ಪ ನೀನು, ನೀನು ಕಾಗೇನೋ ಕೋಗಿಲೇನೋ ಅಂತ ನಮ್ಗೆ ಗೊತ್ತಾಗಬೇಕು. ನೀನು ಕಾಗೇನೋ ಕೋಗಿಲೇನೋ ಅಂತ ಗೊತ್ತಾಗಬೇಕು. ಕನ್ನಡ ವಿಚಾರಕ್ಕೆ ನೀನು ದ್ರೋಹ ಬಗೆದ್ರೆ ನೀನು ಕಾಗೇನೆ ನಮ್ಮ ಪಾಲಿಗೆ.
ಯಾರು ಯಾರು ಸರ್?
ಅಲ್ವನಣ್ಣ? ಯಾರು? ವೇಣುಗೋಪಾಲ್.
ಕೂಗಿದ್ರೆ ಕರೆಕ್ಟಾಗಿ ಕನ್ನಡ ಪರವಾಗಿ ನೀನು ಕೂಗಿದ್ರೆ ನೀವು ಕೋಗಿಲೆ ಅಂತ ನಾವೇ ಹೇಳ್ತೀರಿ. ಎರಡು ಬಿರುದು ಕೊಟ್ಟಿದ್ದೀನಿ, ನಾನೇನಿಲ್ಲ, ತಪ್ಪೇನೇ ಹೇಳ್ತಾ ಇಲ್ಲ. ನೀನು ಕನ್ನಡ ಪ ಅವಾಗ ಕೋಗಿಲೆ ಕೋಗಿಲಲ್ಲಿ ಮುಸ್ಲಿಮರಿಗೆ ಅನ್ಯಾಯ ಆಗಿದೆ ಅಂತ ಧ್ವನಿ ಎತ್ತದಲ್ಲ, ಟ್ವೀಟ್ ಮಾಡಿದ್ರಲ್ಲ. ಈಗ ಒಂದು ಟ್ವೀಟ್ ಮಾಡೋಣ, ಈಗ ಒಂದು ಟ್ವೀಟ್ ಮಾಡಿ, ನಿಮ್ ತಾಕತ್ತಿದ್ರೆ ಮಾಡಿ. ಹಣ ಮಾತ್ರ ಈಗ ಎಲ್ಲ ಚುನಾವಣೆಗೆ ಹಣ ಮಾತ್ರ ಕರ್ನಾಟಕದ ದುಡ್ಡು ಬೇಕು ನಿಮಗೆ, ಹಣ ಇಲ್ಲಿಂದ ಬೇಕು. ಏನು ಎ ಟಿ ಎಂ ಇಲ್ಲಿ ದುಡ್ಡು ಲೂಟ್ ಹೊಡಿದಿದ್ದೆಲ್ಲ ಕೇರಳ ಚ ಚುನಾವಣೆಗೆ ಕಳಿಸ್ತಾರೆ. ಈಗ ಹಣ ಮಾತ್ರ ಕರ್ನಾಟಕದ ಬೇಕು. ಕನ್ನಡದ ಪರವಾಗಿ ಅನ್ಯಾಯ ಆದಾಗ Malyalam ಭಾಷೆಯನ್ನು ಬಲವಂತವಾಗಿ ತುರುಕುವಂಥ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವು ಬಾಯಿ ಬಿಡಲೇ ಬಾಯಿ ಬಿಡಲಿಲ್ಲ ಅಂತಂದರೆ ಇದು ಅಕ್ಷಮ್ಯ ಅಪರಾಧ. ನೀವು, ನಾನು ಮುಖ್ಯಮಂತ್ರಿ Siddaramaiah ನವ್ರಿಗೆ, ನೀವು ಕಾಂಗ್ರೆಸ್ ಅಭಿಮಾನಿನ ಕನ್ನಡದ ಅಭಿಮಾನಿನ ತೀರ್ಮಾನ ಮಾಡ್ಬಿಡಿ. ಇವಾಗ ನೀವು ಕನ್ನಡದ ಅಭಿಮಾನಿ ಆಗಿದ್ರೆ ಎರಡು ದಿನದ ವಿಶೇಷ ಅಧಿವೇಶನ ಕರೀರಿ. ಕೇರಳದಲ್ಲಿ ಹಿಂಗೆ ಅನ್ಯಾಯ ಆಗ್ತಾ ಇದೆ, ಗಡಿ ಪ್ರದೇಶಗಳಲ್ಲಿ ಕನ್ನಡಕ್ಕೆ ಅನ್ಯಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಎರಡು ದಿನ ಚರ್ಚೆ ಮಾಡಿ. ಆವಾಗ ನೀವು ಕನ್ನಡದ ಅಭಿಮಾನಿ, ಇಲ್ಲ ಅಂದರೆ ಕಾಂಗ್ರೆಸ್ ಅಭಿಮಾನಿ. ಅಲ್ಲೂ ಲೀಸಲ್ಲಿರೋದು Siddaramaiah ನವರು, ಅಲ್ಲೂ ಲೀಸಲ್ಲೇ ಇರೋದು. ಕಾಂಗ್ರೆಸ್ ಪಾರ್ಟಿಯಲ್ಲೂ ಲೀಸೆ, ಯಾಕಂದ್ರೆ ಹಿಂದೆ ಜನತಾದಳದಲ್ಲಿದ್ದರು, ಅಲ್ಲೂ ಲೀಸಲ್ಲಿದ್ದರು. ಈಗ ಕಾಂಗ್ರೆಸ್ಸಲ್ಲಿದ್ದಾರೆ, ಅಲ್ಲೂ ಲೀಸಲ್ಲಿದ್ದಾರೆ. ಮುಂದೆ ಎಲ್ಲೋ ಥರ ಗೊತ್ತಿಲ್ಲ, ಅಲ್ಲೂ ಲೀಸಲ್ಲಿ. ಅವ್ರು ಪರ್ಮನೆಂಟ್ ಲೀಸ್ ಪಾರ್ಟಿನೇ.